ಸ್ನೇಹಿತರೆ ನಮಸ್ಕಾರ. ಇವತ್ತು ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇನ್ನೊಂದು ವಿಶೇಷ ಅಂತ ಹೇಳ್ಬೋದು. ಏನಪ್ಪಾ ಅಂದ್ರೆ, ತಮಿಳುನಾಡಿನಲ್ಲಿ ಹನ್ನೊಂದು ಮಸೂದೆಗೆ ಸಂಬಂಧಪಟ್ಟಂತೆ ನ್ಯಾಯಾಂಗ ಸುಪ್ರೀಂ ಕೋರ್ಟ್ ಏನಿದೆಯಲ್ಲ, ಒಂದು ನೂರ ನಲವತ್ತೆರಡನೇ ವಿಧಿಯನ್ನ ಬಳಸಿ ಆ ಮಸೂದೆಯನ್ನ ಅಂಗೀಕಾರ ಮಾಡಿದೆ. ಏನಿದು ಮಸೂದೆಗೆ ಸಂಬಂಧಪಟ್ಟಂತಹ ಒಂದು ವಿವಾದ, ಯಾಕೆ ಇದು ಸುದ್ದಿಯಲ್ಲಿದೆ ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಯಾರೆಲ್ಲ I A S, K A S, K P S C ಎಕ್ಸಾಮ್ಗಳಿಗೆಲ್ಲ prepare ಮಾಡ್ತಾ ಇದ್ದಾರೆ ನೋಡಿ, ಅವರಿಗೆಲ್ಲ ಇದು ಹೆಲ್ಪ್ ಆಗುವಂತಹ ಸಾಧ್ಯತೆ ಇದೆ. ಸೊ ಸ್ನೇಹಿತರೆ, ಸ್ಟಾರ್ಟ್ ಮಾಡೋಣಂತ ವಿಡಿಯೋ. ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಚಾನಲ್ಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಲೈಕ್ ಮಾಡಿ. ಓಕೆ, ತಮಿಳುನಾಡು ಮಸೂದೆ ವಿವಾದ ಏನಿದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮತ್ತೆ ಇದು ಯಾಕೆ ಸುದ್ದಿಯಲ್ಲಿದೆ, ಭಾರತ ಸಂವಿಧಾನದ ವಿಧಿ ಒಂದು ನೂರ ನಲವತ್ತೆರಡು ಏನು ಹೇಳುತ್ತೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಒಂದು ನೂರ ನಲವತ್ತೆರಡು ಒಂದನೇ ಉಪವಿಧಿ, ನೆಕ್ಸ್ಟ್ ಅದಕ್ಕೆ ಸಂಬಂಧಪಟ್ಟಂತ ಇನ್ನೊಂದು ಒಂದು ನೂರ ನಲವತ್ತೆರಡು ಎರಡನೇ ಉಪವಿಧಿ ಏನು ಹೇಳುತ್ತೆ, ಫೆಡರಲಿಸಂ ಅಪಾಯದಲ್ಲಿದೆಯಾ ನಿಜವಾಗ್ಲೂ, ನ್ಯಾಯಾಂಗ ವರ್ಚಸ್ ರಾಷ್ಟ್ರಪತಿಗಳು, ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಂಗ ವರ್ಚಸ್ ರಾಷ್ಟ್ರಪತಿಗಳಂತೇಳಿ ಸೃಷ್ಟಿಯಾಗಿದೆ. ನ್ಯಾಯಾಂಗ ಅಥವಾ ಸರ್ವೋಚ್ಚತೆ ಎನ್ನುವುದನ್ನ ಈ ಒಂದು ಪ್ರಕರಣದಲ್ಲಿ ನಿಜವಾಗ್ಲೂ ನಾವು ತಿಳ್ಕೊಳ್ಬೋದಾ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಿದು ತಮಿಳುನಾಡು ಮಸೂದೆ ವಿವಾದ ಅಂತ ನೋಡೋದಾದ್ರೆ, ತಮಿಳುನಾಡು ವಿಧಾನಸಭೆಯಲ್ಲಿ ಅಂಗೀಕಾರಗೊಂಡಂತ ಹನ್ನೊಂದು ಮಸೂದೆಗಳನ್ನ ರಾಜ್ಯಪಾಲರು ಸಹಿ ಹಾಕದೆ ತಡೆ ಹಿಡಿದಿರ್ತಾರೆ. ಇದು ಸಂವಿಧಾನದ ವಿಧಿ ಎರಡು ನೂರರ ಆಶಯದ ವಿರುದ್ಧವಾಗಿದೆ ಎಂದು ಸರ್ವೋಚ್ಚ ನ್ಯಾಯಾಲಯವು ಸ್ವತಃ ಸರ್ವೋಚ್ಚ ನ್ಯಾಯಾಲಯವು ಈ ಮಸೂದೆಯ ವಿವಾದವನ್ನ ರಾಷ್ಟ್ರಪತಿಗಳ ಅಂಗಳಕ್ಕೆ ಕಳುಹಿಸದೆ ವಿಧಿ ನೂರ ನಲವತ್ತೆರಡರ ಸರ್ವೋಚ್ಚ ನ್ಯಾಯಾಲಯದ ವಿಶೇಷ ಅಧಿಕಾರವನ್ನ ಬಳಸಿ ಮಸೂದೆ ಅಂಗೀಕಾರಗೊಂಡಿದೆ ಎಂದು ಭಾವಿಸತಕ್ಕದ್ದು ಎಂದು ತೀರ್ಪು ನೀಡುತ್ತೆ. ನಂತರ ಈ ತೀರ್ಪಿನಿಂದಾಗಿ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಮೊದಲ ಬಾರಿಗೆ ರಾಜ್ಯಪಾಲರ ಅಥವಾ ರಾಷ್ಟ್ರಪತಿಯವರ ಸಹಿ ಇಲ್ಲದೆ ತಮಿಳುನಾಡು ಸರ್ಕಾರ ಹನ್ನೊಂದು ಮಸೂದೆಗಳನ್ನ ಅಂಗೀಕಾರ ಮಾಡಿದೆ ಅಥವಾ ಜಾರಿ ಮಾಡಿದೆ. ನೋಡಿ, ಈ ನೂರ ನಲವತ್ತೆರಡು ವಿಧಿಯನ್ನ ಬಳಸಿ ಸುಪ್ರೀಂ ಕೋರ್ಟ್ ಆ ಮಸೂದೆಯನ್ನ ಅಂಗೀಕಾರ ಮಾಡಿದೆ ಅಂತೇಳಿ ತೀರ್ಪು ನೀಡುತ್ತೆ. ಇದು ಭಾರತದ ಇತಿಹಾಸದಲ್ಲೇ ಮೊದಲ ಬಾರಿಗೆ ರಾಜ್ಯಪಾಲರ ಅಥವಾ ರಾಷ್ಟ್ರಪತಿಯರ ಸಹಿ ಇಲ್ಲದೆ ತಮಿಳುನಾಡು ಸರ್ಕಾರ ಮಸೂ ಹತ್ತು ಮಸೂದೆಗಳನ್ನ ಅಂಗೀಕಾರವನ್ನ ಮಾಡಿಕೊಂಡಿದೆ ಅಥವಾ ಜಾರಿ ಮಾಡಿದೆ.
ಇದು ಯಾಕೆ ಇಷ್ಟೊಂದು ಸುದ್ದಿಯಲ್ಲಿದೆ ಅಂದ್ರೆ, ನ್ಯಾಯಾಂಗ ಮತ್ತು ಕಾರ್ಯಾಂಗದ ನಡುವಿನ ಜಿದ್ದಾಜಿದ್ದಿನ ಒಂದು ಸಮರದಲ್ಲಿ ಅದಕ್ಕೆ ಪುಷ್ಟಿ ನೀಡುವಂತೆ ಇತ್ತೀಚೆಗೆ ಉಪರಾಷ್ಟ್ರಪತಿ jagadeepdhanakar Dhankhar ಅವರು ಒಂದು ಹೇಳಿಕೆಯನ್ನ ಕೊಡ್ತಾರೆ. ಅದಕ್ಕೆ ಎಷ್ಟೊಂದು ಇದು ಸುದ್ದಿಯಲ್ಲಿದೆ. ಏನಪ್ಪಾ ಅಂದ್ರೆ, ಇತ್ತೀಚೆಗೆ ಉಪರಾಷ್ಟ್ರಪತಿ jagadeepdhanakar ಅವರು ಸರ್ವೋಚ್ಚ ನ್ಯಾಯಾಲಯ ನೂರ ನಲವತ್ತೆರಡನೇ ವಿಧಿಯಲ್ಲಿರುವ ವಿಶೇಷ ಅಧಿಕಾರವನ್ನ ಅಣು ಅಸ್ತ್ರವಾಗಿ ಪ್ರಜಾಪ್ರಭುತ್ವದ ಶಕ್ತಿ ಹಾಗೂ ತತ್ವಗಳ ಮೇಲೆ ಬಳಸುತ್ತಿರುವುದು ವಿಷಾದನೀಯ ಎಂದು ಹೇಳಿಕೆಯನ್ನ ಕೊಡ್ತಾರೆ. ಈಗ ಈ ಹೇಳಿಕೆಯ ಸಂಬಂಧ ಈಗ ಇಷ್ಟೊಂದು ಸುದ್ದಿಯಲ್ಲಿದೆ. ಇದು ನೂರ ನಲವತ್ತೆರಡನೇ ವಿಧಿ ಮತ್ತು ಸರ್ವೋಚ್ಚ ನ್ಯಾಯಾಲಯ. ಭಾರತ ಸಂವಿಧಾನದ ವಿಧಿ ನೂರ ನಲವತ್ತೆರಡು ಏನ್ ಹೇಳುತ್ತೆ ಇದು? ಭಾರತ ಸಂವಿಧಾನದ ನೂರ ನಲವತ್ತೆರಡನೇ ವಿಧಿ ಏನ್ ಹೇಳುತ್ತೆ ಅಂದ್ರೆ, ಸಂವಿಧಾನದ ನೂರ ನಲವತ್ತೆರಡನೇ ವಿಧಿಯು ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಬಾಕಿ ಇರುವ ಯಾವುದೇ ದಾವೆ ಅಥವಾ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣ ನ್ಯಾಯ ಒದಗಿಸುವುದಕ್ಕಾಗಿ ಅಗತ್ಯ ತೀರ್ಪು ಮತ್ತು ಆದೇಶ ನೀಡಲು ಅಧಿಕಾರವನ್ನ ನೀಡುತ್ತೆ. ನೂರ ನಲವತ್ತೆರಡನೇ ವಿಧಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಏನು ಒಂದು ಅಧಿಕಾರ ನೀಡುತ್ತಪ್ಪ ಅಂದ್ರೆ, ಅದು ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಬಾಕಿ ಇರುವ ಯಾವುದೇ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ನ್ಯಾಯ ಒದಗಿಸತಕ್ಕಂತಹ ಅಗತ್ಯ ತೀರ್ಪು ಮತ್ತು ಆದೇಶವನ್ನ ನೀಡಲು ಈ ಒಂದು ಭಾರತ ಸಂವಿಧಾನದ ನೂರ ನಲವತ್ತೆರಡನೇ ವಿಧಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಅಧಿಕಾರವನ್ನ ನೀಡುತ್ತೆ. ವಿಧಿ ನೂರ ನಲವತ್ತೆರಡು ಉಪವಿಧಿ ಒಂದು ಏನ್ ಹೇಳುತ್ತೆ ಅಂದ್ರೆ, ಸರ್ವೋಚ್ಚ ನ್ಯಾಯಾಲಯವು ತನ್ನ ಅಧಿಕಾರ ವ್ಯಾಪ್ತಿಯನ್ನ ಚಲಾಯಿಸಿ ತನ್ನ ಮುಂದೆ ಇತ್ಯರ್ಥದಲ್ಲಿರುವ ಯಾವುದೇ ವ್ಯಾಜ್ಯದ ಬಗ್ಗೆ ಅಥವಾ ಇತರ ವಿಷಯಗಳ ಬಗ್ಗೆ ಸಂಪೂರ್ಣ ನ್ಯಾಯ ನೀಡಲು ಅವಶ್ಯವಾದ ತೀರ್ಪುಗಳನ್ನು ಮತ್ತು ಆದೇಶಗಳನ್ನು ನೀಡಬಹುದು. ಇಂತಹ ಆದೇಶವು ಸಂಸತ್ತು ಮಾಡಿದ ಯಾವುದೇ ಕಾನೂನಿನ ಸಂಸತ್ತು ಮಾಡಿದ ಯಾವುದೇ ಕಾನೂನಿನ ಮೂಲಕ ಜಾರಿಗೊಳಿಸುವವರೆಗೂ ರಾಷ್ಟ್ರಪತಿಯು ತನ್ನ ಆದೇಶದ ಮೂಲಕ ಜಾರಿಗೊಳಿಸಬಹುದೆಂದು ಈ ನೂರ ನಲವತ್ತೆರಡನೇ ಒಂದನೇ ಉಪವಿಧಿ ತಿಳಿಸುತ್ತೆ. ಇನ್ನೊಂದು ನೂರ ನಲವತ್ತೆರಡು ಉಪವಿಧಿ ಎರಡು, ಸರ್ವೋಚ್ಚ ನ್ಯಾಯಾಲಯ ನೀಡಿದ ತೀರ್ಪು ಮತ್ತು ಆದೇಶಗಳು ಸಂಸತ್ತು ಮಾಡಿದ ಕಾನೂನಿನ ನಿಬಂಧನೆಗಳಿಗೆ ಒಳಪಟ್ಟಿರುತ್ತದೆ. ಸರ್ವೋಚ್ಚ ನ್ಯಾಯಾಲಯವು ಇಡೀ ಭಾರತದ ಭೂ ಪ್ರದೇಶಕ್ಕೆ ಸಂಬಂಧಿಸಿದಂತೆ ಭದ್ರತೆ ಉದ್ದೇಶಕ್ಕಾಗಿ ಯಾವುದೇ ಆದೇಶವನ್ನ ಮಾಡಲು ಎಲ್ಲಾ ರೀತಿಯ ಅಧಿಕಾರವನ್ನು ಹೊಂದಿರುತ್ತದೆ. ಅಂದ್ರೆ ಯಾವುದೇ ವ್ಯಕ್ತಿಯ ಹಾಜರಾತಿ, ಯಾವುದೇ ದಾಖಲೆಗಳ ಬಹಿರಂಗಪಡಿಸುವುದನ್ನ ಅಥವಾ ನ್ಯಾಯಾಲಯಕ್ಕೆ ಸಂಬಂಧಿಸಿದ ನ್ಯಾಯ ನಿಂದನೆಯ ತನಿಖೆಯ ಅಥವಾ ದಂಡನೆಯ ಉದ್ದೇಶಕ್ಕಾಗಿ ಯಾವುದೇ ಆದೇಶವನ್ನ ನೀಡಬಹುದು ಎಂದು ಈ ಸಂವಿಧಾನದ ನೂರ ನಲವತ್ತೆರಡು ಎರಡನೇ ಉಪವಿಧಿ ಹೇಳುತ್ತೆ. ಫೆಡರಲಿಸಂ ನಿಜವಾಗಲೂ ಅಪಾಯದಲ್ಲಿದೆಯೇ? ನೋಡಿ, ಭಾರತದ ಪ್ರಜಾಪ್ರಭುತ್ವವು ಕೇಂದ್ರ, ರಾಜ್ಯ, ನ್ಯಾಯಾಂಗ ಮತ್ತು ರಾಷ್ಟ್ರಪತಿಗಳ ನಡುವೆ ಸಮತೋಲನವನ್ನ ಕಾಪಾಡಿಕೊಂಡು ಬಂದಿದೆ.
ನೂರ ನಲವತ್ತೆರಡನೇ ವಿಧಿ ನ್ಯಾಯಾಂಗಕ್ಕೆ ಹೆಚ್ಚಿನ ಅಧಿಕಾರ ನೀಡಿದರೆ ಈ ಸಮತೋಲನ ಹಾಳಾಗುತ್ತದೆ. ನ್ಯಾಯಾಂಗ ವರ್ಸಸ್ ರಾಷ್ಟ್ರಪತಿಗಳು. ಈ ಒಂದು ಪ್ರಕರಣ ನೇರವಾಗಿ ರಾಷ್ಟ್ರಪತಿ ಮತ್ತು ನ್ಯಾಯಾಂಗದ ನಡುವಿನ ಜಿದ್ದಾಜಿದ್ದಿಗೆ ಕಾರಣವಾಗಿದ್ದರೂ, ರಾಜ್ಯಪಾಲರು ಮಸೂದೆಗಳನ್ನ ಅಂಗೀಕರಿಸದೆ ರಾಷ್ಟ್ರಪತಿಯವರ ಅಭಿಪ್ರಾಯಕ್ಕೆ ಕಾಯ್ದಿರಿಸಿದ್ದರೂ, ನೂರ ನಲವತ್ತೆರಡನೆಯ ವಿಧಿಯನ್ನ ಬಳಸುವ ಮೂಲಕ ಒಳದಾರಿಯಿಂದ ಮಸೂದೆಗಳನ್ನ ಅಂಗೀಕರಿಸಿಕೊಳ್ಳಬಹುದು ಎಂದು ಈ ಒಂದು ಪ್ರಕರಣ ನಮಗೆ ತಿಳಿಸಿಕೊಟ್ಟಿದೆ. ಯಾವುದೇ ಒಂದು ಮಸೂದೆಗೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ರಾಷ್ಟ್ರಪತಿಗಳ ಒಂದು ಅಭಿಪ್ರಾಯಕ್ಕೆ ಕಾಯ್ದಿರಿಸಿರ್ತಾರೆ. ಆದ್ರೆ ನೂರ ನಲವತ್ತೆರಡನೇ ವಿಧಿಯನ್ನ ಬಳಸಿ ಸರ್ವೋಚ್ಚ ನ್ಯಾಯಾಲಯ ಒಳದಾರಿಯಿಂದ ಮಸೂದೆಗಳನ್ನ ಅಂಗೀಕರಿಸಿಕೊಳ್ಳಬಹುದು ಅಂತೇಳಿ ಈ ಒಂದು ತೀರ್ಪು ಏನಿದೆಯಲ್ಲ, ಇದು ನಮ್ಗೆ ತೋರಿಸಿಕೊಟ್ಟಿದೆ. ನ್ಯಾಯ ಅಥವಾ ಸರ್ವೋಚ್ಚತೆ. ನೂರ ನಲವತ್ತೆರಡನೇ ವಿಧಿಯನ್ನ ಸರ್ವೋಚ್ಚ ನ್ಯಾಯಾಲಯವು ಅಸಾಧಾರಣ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಮಾತ್ರ ಬಳಸಬೇಕು ಹಾಗೂ ಕಾರ್ಯಾಂಗ ಮತ್ತು ನ್ಯಾಯಾಂಗ ನಡುವೆ ಭಿನ್ನಾಭಿಪ್ರಾಯ ಬಂದಾಗ ಪದೇ ಪದೇ ಬಳಸುವುದನ್ನ ನಿಲ್ಲಿಸಬೇಕು. ನೋಡು, ನೂರ ನಲವತ್ತೆರಡನೇ ವಿಧಿಯನ್ನ ಕೇವಲ ಯಾವುದಾದ್ರೂ ಒಂದು ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಮಾತ್ರ ಬಳಸಿದ್ರೆ ಅದಕ್ಕೆ ಒಂದು ನ್ಯಾಯ, ಅದಕ್ಕೆ ಆದಂತ ಗೌರವ ಇರುತ್ತೆ ಅಂತ. ಹಾಗೂ ಇದನ್ನ ಕಾರ್ಯಾಂಗ ಮತ್ತು ನ್ಯಾಯಾಂಗದ ನಡುವೆ ಭಿನ್ನಾಭಿಪ್ರಾಯ ಬಂದಾಗ ಪದೇ ಪದೇ ಬಳಸುವುದನ್ನ ನಿಲ್ಲಿಸಬೇಕು. ಸ್ನೇಹಿತರೆ, ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.